किती सीसी आहे?
400.
हाँ?
400.
400, 400. तर बालक वस्तू पण हेच करतोय ना आपण.
हाँ हाँ.
किती किलोमीटर का रनिंग है तुम्हारा?
माइलेज? हाँ, माइलेज टॉप स्पीड.
माइलेज कितना है इसका?
माइलेज 30.
30?
हाँ.
नहीं होगा, नहीं होगा.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ಇವತ್ತು ನನ್ನ ಜೊತೆ ಇದೆ ಹೊಸ ಟ್ರಯಂಫ್ನ Thruxton 400 ಅನ್ನೋಂಥ ಈ ಒಂದು ಕೆಫೆ ರೇಸರ್. ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ವಿಷಯಗಳ ಬಗ್ಗೆ ಮಾತಾಡಬೇಕು, ಈ ಬೈಕ್ ಬಗ್ಗೆ ಮಾತಾಡಬೇಕು, ಇದು ಹೇಗಾಯಿತು ಅಂತ ಮಾತಾಡಬೇಕು, ಆ್ಯಂಡ್ Thruxton ಅನ್ನೋಂಥ ಒಂದು ಹೆಸರು ಎಲ್ಲಿಂದ ಬಂತು ಅಂತ ಮಾತಾಡಬೇಕು, ಆ್ಯಂಡ್ ಕೆಫೆ ರೇಸರ್ ಹಿಸ್ಟ್ರಿ ಬಗ್ಗೆ ಕೂಡ ಮಾತಾಡಬೇಕು. ಸೊ ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಎಲ್ಲನೂ ನೋಡೋಣ, ಬನ್ನಿ ಶುರು ಮಾಡೋಣ. ಸೊ ಬಜಾಜ್ ಜೊತೆ ಟ್ರಯಂಫ್ ಸೇರಿಕೊಂಡು 2 ವರ್ಷಗಳ ಹಿಂದೆ 400 cc entry ಕೊಟ್ಟಾಗ ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಫೇಮಸ್ ಆಗುತ್ತೆ ಅಂತ. ಸೊ ಇವಾಗ ನೋಡಿ ಆ ಒಂದು ಸ್ಪೀಡ್ ಬಂದು ಎವಲ್ಯೂಷನ್ ಆಗಿ ಎಲ್ಲಿಗೆ ಬಂದು ನಿಂತಿದೆ ಅಂತ. ಇದು ನಾನು ಹೇಳ್ದಂಗೆ ಟ್ರಯಂಫ್ನ Thruxton 400 ಅನ್ನೋಂಥ ಒಂದು ಬೈಕು. ಸೊ ಬೈಕ್ ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿದೆ. ಸೊ ಕೆಫೆ ರೇಸರ್ ಅಂತ ಹೇಳ್ಬೋದು ಈ ಒಂದು ಬೈಕ್ನ. ಸೊ ಕೆಫೆ ರೇಸರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಕೆಫೆ ರೇಸಿಂಗ್ ಹೆಂಗೆ ಸ್ಟಾರ್ಟ್ ಆಯಿತು ಅಂತ ಹೇಳೋದಾದ್ರೆ, ಸೊ 1960s ಆ ಒಂದು ಟೈಮಲ್ಲಿ UK ಏನಿದೆ ಅಲ್ಲಿ ಕೆಫೆ ರೇಸಿಂಗ್ ಅನ್ನುವಂಥ ಒಂದು ಹಿಸ್ಟ್ರಿ ಸ್ಟಾರ್ಟ್ ಆಗುತ್ತೆ. ಆ ಒಂದು ಏನು ಹೇಳಿ ಒಂದು ಜಾನ್ರ ಸ್ಟಾರ್ಟ್ ಆಗುತ್ತೆ. ಸೊ ಅದು ಹೇಗೆ ಅಂದರೆ, ಅವರು ಒಂದಷ್ಟು ಬೈಕರ್ಸು ಅವರ ಬೈಕನ್ನು ತೆಗೆದು ಮಾಡಿಫೈ ಮಾಡಿ ಲೈಟ್ ವೆಯ್ಟ್ ಮಾಡಿ ಅದಕ್ಕೆ ಟ್ಯೂನ್ ಎಲ್ಲ ಮಾಡಿ ಇನ್ನೂ ಸ್ವಲ್ಪ ಸ್ಪೀಡ್ ಬರೋ ಥರ ಮಾಡಿ ಸ್ಪೀಡಾಗಿ ಹೋಗೋ ಥರ ಮಾಡ್ತಾರೆ. ಸೊ ಅವರ ಒಂದು ಟಾರ್ಗೆಟ್ ಏನಿತ್ತು ಅಂದರೆ, ಒಂದು ಕೆಫೆಯಿಂದ ಅವರೊಂದು ಪ್ಲೇಲಿಸ್ಟ್ ಆನ್ ಮಾಡ್ತಾರೆ ಸಾಂಗನ್ನು, ಅದು ಮುಗಿಯೋಷ್ಟರಲ್ಲಿ ಇನ್ನೊಂದು ಕಡೆ ಹೋಗಿ ರಿಟರ್ನ್ ಆ ಒಂದು ಕೆಫೆಗೆ ಬರಬೇಕಿತ್ತು. ಸೊ ಆ ರೀತಿಯಾಗಿ ಕೆಫೆ ರೇಸಿಂಗ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅಲ್ಲಿಂದ ಕೆಫೆ ರೇಸಿಂಗ್ ಅನ್ನೋಂಥ ಒಂದು ಬೈಕ್ಸ್ನ ಒಂದು ಫಾರ್ಮ್ಯಾಟ್ ಏನಿದೆ ಅದು ಬಂತು ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಅದು ಎವಲ್ಯೂಯೇಟ್ ಆಗಿ ಆಗಿ 400 ccಗೆ ಈ ಒಂದು ಬೈಕ್ ಬಂದಿದೆ. Thruxton ಅನ್ನೋಂಥ ಹೆಸರು ಹಿಂದಿನಿಂದಲೂ ಇತ್ತು. ಅವರೊಂದು 1960s ಆ ಒಂದು ಟೈಮಲ್ಲೂ ಕೂಡ ಟ್ರಯಂಫ್ ಅವರ ಒಂದು Thruxton ಎಂಜಿನ್ ಸೀರೀಸ್ ಆ ಒಂದು ಟೈಮಲ್ಲಿ ಬರ್ತಾ ಇತ್ತು. ಆ್ಯಂಡ್ ನೀವು ನೋಡೋದಾದರೆ ಇತ್ತೀಚೆಗಷ್ಟೇ ಡಿಸ್ಕಂಟಿನ್ಯೂ ಕೂಡ ಆಯಿತು ಇಂಡಿಯಾದಲ್ಲಿ Thruxton 1200R ಅನ್ನೋಂಥ ಒಂದು ಬೈಕು, ಅದು 1200 ccದು. ಆ್ಯಂಡ್ ಅದರ ಸ್ಟೈಲಿಂಗ್ ಆಲ್ಮೋಸ್ಟ್ ಇದೇ ರೀತಿ ಇದೆ ಅಂತ ಹೇಳ್ಬೋದು. ಸೊ ನಾನು ಅದರಿಂದ ಇನ್ಸ್ಪೈರ್ ಆಗಿ ಬಂದಿರುವಂಥ ಒಂದು ಚೋಟಾ Thruxton ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇದು ಕೆಫೆ ರೇಸಿಂಗ್ನ ಬಗ್ಗೆ. ಆ್ಯಂಡ್ ಈ ಬೈಕ್ ಬಗ್ಗೆ ಮಾತಾಡಬೇಕಾದ್ರೆ ಸ್ಪೀಡ್ ಏನಿದೆ, ಸ್ಪೀಡ್ 400 ಏನಿದೆ ನಿಮಗೆಲ್ಲ ಗೊತ್ತೇ ಇದೆ, ಇತ್ತೀಚೆಗೆ ತುಂಬಾ ಮೂವಿಂಗಲ್ಲಿರುವಂಥ ಒಂದು ಬೈಕ್ ಅದು ಸ್ಪೀಡ್ 400 ಅನ್ನೋಂಥದ್ದು. ಸೊ ಅದರ ಕೆಫೆ ರೇಸಿಂಗ್ ವರ್ಷನ್ ಅಂತ ಹೇಳ್ಬೋದು. ಸೊ ಅದರಲ್ಲಿ ಒಂದಷ್ಟು ಬದಲಾವಣೆ ಮಾಡಿ ಸಸ್ಪೆನ್ಷನ್ನ ಟ್ಯೂನ್ ಮಾಡಿದ್ದಾರೆ, ಎಂಜಿನ್ನ ಟ್ಯೂನ್ ಮಾಡಿದ್ದಾರೆ. ಸೊ T2 ಸೀರೀಸಲ್ಲಿ ಅತ್ಯಂತ ಪವರ್ಫುಲ್ ಆಗಿರುವಂಥ ಎಂಜಿನ್ ನಮಗೆ ಈ ಒಂದು ಕೆಫೆ ರೇಸಿಂಗಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಸಸ್ಪೆನ್ಷನ್ ನಾನು ಆವಾಗ ಹೇಳಿದಾಗ ಚೇಂಜ್ ಮಾಡಿದ್ದಾರೆ. ಆ್ಯಂಡ್ ಸೀಟ್ ಹೈಟ್ ಆಗಿರ್ಬೋದು, ಸೀಟ್ನ ವೈಡ್ ಆಗಿರ್ಬೋದು, ಸೀಟ್ ಶೇಪ್ ಆಗಿರ್ಬೋದು, ಆ್ಯಂಡ್ ಫ್ಯೂಯಲ್ ಟ್ಯಾಂಕ್ ಆಗಿರ್ಬೋದು, ಎಲ್ಲನೂ ಕೂಡ ಅವರು ಒಂದು ಸ್ವಲ್ಪ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದರ ಒಂದು ಪೊಸಿಷನ್ ಎಲ್ಲ ಹೇಳ್ಬೋದು, ಹ್ಯಾಂಡ್ ಬಾರ್ ಎಲ್ಲ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ. ಇದು ಈ ಒಂದು ಬೈಕಲ್ಲಿ ಏನೇನು ಆಗಿದೆ ಅಂತ. ಸೊ ಫಸ್ಟಿಗೆ ಫ್ರಂಟಿಂದಲೇ ಸ್ಟಾರ್ಟ್ ಮಾಡೋಣ. ಫ್ರಂಟಲ್ಲಿ ನಮಗೆ ಇಲ್ಲಿ ನೀವು ನೋಡೋದಾದರೆ ಇದರ ಒಂದು ಹೆಡ್ ಲ್ಯಾಂಪ್ ನಮಗೆ ಟ್ರಯಂಫ್ನ ಅಥವಾ ಸ್ಪೀಡಲ್ಲಿರುವಂತಹ ಒಂದು ಸಿಗ್ನೇಚರ್ ಆಗಿರುವಂಥ ಹೆಡ್ ಲ್ಯಾಂಪ್ ಸಿಗುತ್ತೆ ಅಂತ ಹೇಳ್ಬೋದು. ಬಟ್ ಅಲ್ಲಿಂದ ಅವರು ನಮಗೆ ಈ ರೀತಿಯಾದಂತಹ ಒಂದು ವಿಂಡ್ಶೀಲ್ಡ್ನ ಇಟ್ಟಿದ್ದಾರೆ. ಸೊ ಕೆಫೆ ರೇಸಿಂಗ್ ಬೇಕಾದಂತಹ ಒಂದು ಫೇರಿಂಗ್ನ ಅವರಿಲ್ಲೂ ಮಾಡಿದ್ದಾರೆ. ಸೊ ನಾನು ಓಡಿಸಿ ನೋಡಿದಾಗ ಈ ಒಂದು ಬೈಕ್ ಬಗ್ಗೆ ಒಂದಷ್ಟು ವರ್ಡ್ಗಳಲ್ಲಿ ಡಿಸ್ಕ್ರೈಬ್ ಮಾಡಬೇಕಂದ್ರೆ ಸ್ಟನ್ನಿಂಗ್ ಆಗಿದೆ, ಎಕ್ಸೈಟಿಂಗ್ ಆಗಿದೆ ಆ್ಯಂಡ್ ಥ್ರಿಲ್ಲಿಂಗ್ ಕೂಡ ಆಗಿದೆ. ಅದು ಇದರ ಎಂಜಿನ್ ಅಂತ ಹೇಳ್ಬೋದು. ಸೊ ಈಗ ಡಿಸೈನಿಗೆ ಬರೋಣ. ನೀವು ನೋಡ್ಬೋದು ಪ್ರಾಪರ್ ಆಗಿ ಒಂದು ಕೆಫೆ ರೇಸಿಂಗ್ ಯಾವ ಥರ ಬೇಕೋ ಆ ರೀತಿನೇ ಇದರ ಡಿಸೈನ್ ಅಂತ ಹೇಳ್ಬೋದು. ಸೊ Thruxton 1200 ಕೂಡ ಇನ್ಸ್ಪೈರ್ ಆಗಿ ಈ ರೀತಿಯಾದಂಥ ಒಂದು ಡಿಸೈನ್ನ ತಂದಿದ್ದಾರೆ. ಸೊ ತುಂಬ ಜನ ಮಾಡಿಫೈ ಮಾಡಿ ಈ ರೀತಿಯಾದಂತಹ ಡಿಸೈನ್ ಎಲ್ಲ ತರ್ತಾ ಇದ್ರು ಆ್ಯಂಡ್ ಇವರಿಗೆ ಇದರ ಸ್ಟಾಕಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಹೊಸ ಒಂದು ಫಾರ್ಮ್ಯಾಟ್ ಕೂಡ ಅವರ ಒಂದು ಪೋರ್ಟ್ಫೋಲಿಯೋಗೆ ಆ್ಯಡ್ ಆಗಿದೆ, ಅದೇ ಕೆಫೆ ರೇಸಿಂಗ್. ಆ್ಯಂಡ್ ಇದನ್ನು ನಾವು ಸಣ್ಣಕ್ಕಿರ್ತಾ ಡೂಮ್ ಅಂತ ಹೇಳ್ತಾ ಇದ್ವಿ. ನನ್ನ ಒಂದು ಬಾಲ್ಯದಲ್ಲಿ ಇದನ್ನು ಡೂಮ್ ಅಂತ ಹೇಳ್ತಾ ಇದ್ವಿ. ಬಟ್ ಇದು ಆ್ಯಕ್ಚುಲಿ ಒಂದು ಫೇರಿಂಗ್ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಫೇರಿಂಗ್ ಕೊಟ್ಟು ನಮಗೆ ಈ ಡಿಸೈನ್ ಕೊಟ್ಟಿದ್ದಾರೆ. ನಮಗೆ ಇಂಡಿಕೇಟರ್ಸ್ ಎಲ್ಲ ನಮಗೆ ನಾರ್ಮಲ್ ಆಗಿ ಅದರಲ್ಲಿ ಸಿಗುವಂಥ ಇಂಡಿಕೇಟರ್ ಕೊಟ್ಟಿದ್ದಾರೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇಲ್ಲಿ USD fork ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಟ್ರಾವೆಲ್ 10 mm ನಮಗೆ ಜಾಸ್ತಿ ಆಗಿದೆ. ಸೊ ಈಗ ಸದ್ಯಕ್ಕೆ ಸೇಲಲ್ಲಿರುವಂತಹ ಒಂದು ಸ್ಪೀಡ್ ಏನಿದೆ ಅದಕ್ಕಿಂತ 10 mm ಜಾಸ್ತಿ ಇದರಲ್ಲಿ ಟ್ರಾವೆಲಿಂಗ್ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ನೆಕ್ಸ್ಟ್ ಸೈಡಿಗೆ ಬಂದಾಗ ನಮಗೆ ಮತ್ತೊಂದು ಇಷ್ಟ ಆಗುವಂಥ ವಿಷಯ ಏನು ಅಂದರೆ ಈ ಒಂದು ಸೈಡ್ ಬಾರ್ ಆ್ಯಂಡ್ ಮಿರರ್ಸ್ ಅಂತ ಹೇಳ್ಬೋದು. ಕೆಫೆ ರೇಸಿಂಗಿಗೆ ಅಂತಲೇ ಇರುವಂಥ ಒಂದು ಮಿರರ್ಸ್ ಇದು, ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಆ್ಯಂಡ್ ಅದೇ ರೀತಿ ಸೈಡಿಗೆ ಬರೋಣ. ಸೈಡಿಗೆ ಬಂದಾಗ ನಮಗೆ ಇದರಲ್ಲಿ T2ನ ಒಂದು ಪ್ಲಾಟ್ಫಾರ್ಮಲ್ಲಿರುವಂಥ ಎಂಜಿನ್ ಸಿಗುತ್ತೆ. ಇಲ್ಲಿ ನಮಗೆ ಎಂಜಿನ್ ಗಾರ್ಡ್ ಇದೆ. ಆ್ಯಂಡ್ ಟೈರ್ ಬಗ್ಗೆ ಮಾತಾಡಬೇಕಾದ್ರೆ ಅಪೋಲೋ ಆಲ್ಫಾ H1 ಟೈರೇ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಒಳ್ಳೆ ಒಂದು ಸ್ಟೆಬಿಲಿಟಿಗೆ, ರೋಡ್ ಗ್ರಿಪ್ಪಿಗೆ ಆ ಒಂದು ಟೈರ್ ಮೀನ್ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಸೈಡಿಗೆ ಬಂದಾಗ ನಮಗೆ ಇಲ್ಲಿ ಮ್ಯಾಟ್ ಫಿನಿಶಲ್ಲಿ ಸೈಡ್ನ ಒಂದು ಬಾಕ್ಸ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದ್ರಲ್ಲಿ ನಮಗೆ ಟ್ರಯಂಫ್ನ Thruxton 400 ಅಂತ ಬರೆದಿದ್ದಾರೆ. ಆ್ಯಂಡ್ ಇದು ಆ್ಯಕ್ಚುಲಿ ನಮಗೆ ಎಲ್ಲೋ ಗ್ರೇ ಎಲ್ಲ ಮಿಕ್ಸ್ ಆಗಿರುವಂಥ ಒಂದು ಕಲರ್, ಬ್ಲ್ಯಾಕ್ ಕೂಡ ನಾವು ನೋಡ್ಬೋದು. ಇದರಲ್ಲಿ ನಮಗೆ 4 ಕಲರ್ ಬರುತ್ತೆ, ರೆಡ್ ಬರುತ್ತೆ, ಗ್ರೇ ಬರುತ್ತೆ, ಬ್ಲ್ಯಾಕ್ ಬರುತ್ತೆ, ವೈಟ್ ಬರುತ್ತೆ. ಸೊ ಒಂದು ಒಳ್ಳೆಯ ಕಲರ್ ಆಪ್ಷನ್ಸ್ ಕೂಡ ನಮಗೆ ಇದರಲ್ಲಿ ಅವೈಲೇಬಲ್ ಇದೆ. ಸೊ ಆ್ಯಕ್ಚುಲಿ ಎಲ್ಲೋ ನಮಗೆ ತುಂಬ ಎದ್ದು ಕಾಣುತ್ತೆ, ಕ್ಯಾಮ್ರಾದಲ್ಲಾಗಿರ್ಬೋದು, ರೋಡಲ್ಲಾಗಿರ್ಬೋದು, ಒಳ್ಳೆ ರೋಡ್ ಪ್ರೆಸೆನ್ಸ್ ಇದೆ ನಮಗೆ. ಅದೇ ರೀತಿ ನಮಗೆ ಸೈಡಲ್ಲಿ ಈ ಒಂದು ಎಕ್ಸಾಸ್ಟ್ ನೋಡ್ಬೋದು ಆ್ಯಂಡ್ ಎಕ್ಸಾಸ್ಟ್ ಪೈಪ್ನ ನಮಗೆ ಅಲ್ಲಿ ನೋಡ್ಬೋದು. ಅದೇ ರೀತಿ ನಾನು ಆವಾಗಲೇ ಹೇಳ್ದಂಗೆ ಎಂಜಿನ್ ನಮಗೆ ಇಟ್ಟಿದ್ದಾರೆ. ಆ್ಯಂಡ್ ನಮಗೆ ಇದರಲ್ಲಿ ತುಂಬ ವರ್ಕ್ ಮಾಡಿರುವಂಥ ಮತ್ತೊಂದು ವಿಷಯ ಅಂದರೆ ಇದೊಂದು ಟೈಲ್ ಅಂತ ಹೇಳ್ಬೋದು. ಸೊ ನಮಗೆ ಟೈಲಲ್ಲಿ ರೀವರ್ಕ್ ಮಾಡಿದ್ದಾರೆ, ತುಂಬಾ ಚೇಂಜ್ ಮಾಡಿದ್ದಾರೆ. ಸ್ಪೀಡಲ್ಲಿ ಇದ್ದಂಗಿಲ್ಲ ನಮಗೆ. ಗ್ರಾಬ್ ಹ್ಯಾಂಡಲ್ಸ್ ಆಗಿರ್ಬೋದು, ಈ ಒಂದು ಏನು ಹೇಳಿ ಲೈಟ್ಸ್ ಆಗಿರ್ಬೋದು, ಟೈಲ್ ಲ್ಯಾಂಪ್ ಆಗಿರ್ಬೋದು, ಇಂಡಿಕೇಟರ್ಸ್ ಆಗಿರ್ಬೋದು, ಇಂಡಿಕೇಟರ್ಸ್ ನಮಗೆ ಅದೇ ಸಿಗುತ್ತೆ. ಸೊ ರಿಯರಲ್ಲೂ ಕೂಡ ಅವರು ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಬೈಕಲ್ಲಿ ಕೂತು ನಾನು ಆ್ಯಕ್ಚುಲಿ ಮಾತಾಡಬೇಕು. ಅದಕ್ಕಿಂತ ಮುಂಚೆ ಸೀಟ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ವೈಡ್ ಆಗಿರುವಂಥ ಒಂದು ಸೀಟ್ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಇಲ್ಲಿ ಈ ರೀತಿಯಾದ ಒಂದು ಕೌಲ್ನ ಇಟ್ಟಿದ್ದಾರೆ, ಸೀಟ್ ಕೌಲ್ನ ಇಟ್ಟಿದ್ದಾರೆ. ಇದು ಆ್ಯಕ್ಚುಲಿ ನಾವು ಇದನ್ನ ಸೀಟ್ ತೆಗೆದು ಇದನ್ನ ರಿಮೂವ್ ಮಾಡ್ಬೋದು, ಇಬ್ಬರು ಕೂಡ ಇದರಲ್ಲಿ ಹೋಗ್ಬೋದು. ಬಟ್ ನೀವು ಒಬ್ಬರೇ ಏನಾದ್ರು ಹೋಗಬೇಕು ಅಂತಿದ್ರೆ, ಒಂದು ಕೆಫೆ ರೇಸಿಂಗ್ನ ಒಂದು ಫೀಲ್ ಸಿಗಬೇಕು ಅಂದರೆ ನೀವು ಇದರಲ್ಲಿ ಒಬ್ಬರೇ ಓಡಿಸ್ಬೇಕು. ಅವಾಗ ನಿಮಗೆ ಈ ಒಂದು ಕೌಲಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಇದಾಗುತ್ತೆ. ಕೆಫೆ ರೇಸಿಂಗಲ್ಲಿ ನಾವು ಆಲ್ಮೋಸ್ಟ್ ಇದರಲ್ಲಿ ನೋಡಿದ್ದೀವಿ, ಕಾಂಟಿನೆಂಟಲ್ GT ಆಗಿ GT 650 ಆಗಿರ್ಬೋದು, ಅದರೆಲ್ಲ ಕೂಡ ನಾವು ಈ ರೀತಿಯಾದಂಥ ಸೀಟ್ ಕೌಲ್ನ ನೋಡಿದ್ದೀವಿ. ಇನ್ನು ಈ ಒಂದು ಬೈಕಲ್ಲಿ ಕೂತು ಇದರ ಒಂದು ಇತರ ವಿಷಯಗಳನ್ನ ನೋಡೋಣ. ಸೊ ನಿಮಗೆ ಕೂತಾಗ ಒಂದು ಆ್ಯಾವ್ರೇಜ್ ಇಂಡಿಯನ್ ಹೈಟಿಗೆ ಓಕೆ ಆಗಿರುವಂಥ ಒಂದು ಹೈಟ್ ಅಂತ ಹೇಳ್ಬೋದು, ಸೀಟ್ ಹೈಟು. ಸೊ ನಮಗೆ ಪ್ಲ್ಯಾಂಟ್ ಫುಟಾಗಿ ನಾವು ಇದನ್ನು ಇಡ್ಬೋದು. ನನ್ನ ಒಂದು ಹೈಟಿಗೆ ನಾನು 5.6ಗೆ ನನಗೆ ಆಲ್ಮೋಸ್ಟ್ ಪ್ಲ್ಯಾಂಟ್ ಫುಟಾಗಿ ನಾನು ಕಾಲಿಡ್ಬೋದು ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಬೇರೆ ವರ್ಕ್ ಮಾಡಿರೋಂತ ಅಂದರೆ ಈ ಒಂದು ಫುಡ್ ಪೆಕ್ಸ್ ಏನಿದೆ ಇದನ್ನು ಸ್ವಲ್ಪ ರಿಯರಿಗೆ ಮಾಡಿದ್ದಾರೆ, ಹಿಂದಕ್ಕೆ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಇದು ನಮಗೆ ಪಿಲಿಯನಿಗೆ ಬರುತ್ತೆ. ಇದು ಆ್ಯಕ್ಚುಲಿ ನಮಗೆ ಸ್ವಲ್ಪ ಫ್ರಂಟಲ್ಲಿ ಇದ್ದಿದ್ದನ್ನ ಹಿಂದಕ್ಕೆ ಇಟ್ಟಿದ್ದಾರೆ. ಸೊ ಆ ಒಂದು ಕೆಫೆ ರೇಸಿಂಗ್ನ ಒಂದು ರೈಡಿಂಗ್ ಪೋಸ್ಚರ್ ನಮಗೆ ಸಿಗೋದಕ್ಕೋಸ್ಕರ. ಸೊ ಪಕ್ಕಾ ಇದು ಆ್ಯಕ್ಚುಲಿ ತುಂಬ ಕಮಿಟಾಗಿ ಓಡಿಸ್ಬೇಕಂತ ಒಂದು ರೈಡಿಂಗ್ ಪೋಸ್ಚರ್ ಇದು. ನೀವು ಆ್ಯಕ್ಚುಲಿ ರಿಲ್ಯಾಕ್ಸ್ ಆಗಿ ಓಡಿಸೋಣ ಅಂದರೆ ಆಗಲ್ಲ. ಸೊ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಇರುವಂಥ ಒಂದು ಕ್ಯಾಟಗರಿ ಯಾವುದು ಅಂದರೆ ಕೆಫೆ ರೇಸಿಂಗೇ. ಬಟ್ ನಾನು ಆ್ಯಕ್ಚುಲಿ ಅದನ್ನ ತಗೊಳ್ಳೋಕ್ಕೂ ಹಿಂದೆ ಮುಂದೆ ನೋಡುವಂಥ ಒಂದು ಕ್ಯಾಟಗರಿ ಯಾವುದು ಅಂದರೆ ಕೆಫೆ ರೇಸಿಂಗೇ. ಯಾಕೆ ಅಂದರೆ ಯೂಶ್ವಲಿ ಏನು ಅಂದರೆ ಈ ರೀತಿಯಾದಂಥ ರೈಡಿಂಗ್ ಸ್ಟ್ಯಾನ್ಸ್ ಇರುವಾಗ ನಮಗೆ ತುಂಬ ಲಾಂಗ್ ಎಲ್ಲ ಹೋಗೋದಕ್ಕಾಗಲ್ಲ, ನಮ್ಮ ಬ್ಯಾಕ್ ಹರ್ಟ್ ಆಗುತ್ತೆ, ಈ ಒಂದು ಬೆನ್ ಹರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ಅಪ್ರೇಟ್ ಆಗಿರುವಂಥ ಪೊಸಿಷನ್ ಇರುವಂಥ ಬೈಕ್ನಲ್ಲಿ ನಾವು ನೋಡ್ತೀವಿ. ಬಟ್ ತುಂಬ ಫನ್ ಆಗಿರೋದು, ಓಡ್ಸೋಕ್ಕೆ ತುಂಬ ಸಿಕ್ಕಾಪಟ್ಟೆ ಮಜಾ ಕೊಡುವಂಥ ಬೈಕ್ ಯಾವುದು ಅಂತ ಕೇಳಿದ್ರೆ ಕೆಫೆ ರೇಸಿಂಗ್ ಅಂತ ಹೇಳ್ಬೋದು. ಇನ್ನು ನಾವು ಹ್ಯಾಂಡಲ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ ಸಿಗುತ್ತೆ. ಅಫ್ಕೋರ್ಸ್ ನಮಗೆ ಕೆಫೆ ರೇಸಿಂಗಲ್ಲಿ ಕ್ಲಿಪ್ ಆನೇ ಸಿಗುತ್ತೆ. ಇನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಡಿಜಿಟಲ್ ಪ್ಲಸ್ ಅನಲಾಗ್ ಇರುವಂಥ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಒಳ್ಳೆ ಸ್ವಿಚ್ ಕ್ವಾಲಿಟಿ ಅಂತ ಹೇಳ್ಬೋದು ನಮಗೆ. ಆ್ಯಂಡ್ ಟ್ಯಾಂಕ್ ಬಗ್ಗೆ ಮಾತಾಡ್ಬೇಕಾದ್ರೆ 13 ಲೀಟರ್ನ ಒಂದು ಟ್ಯಾಂಕ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಒಂದು 13 ಲೀಟರ್ ತುಂಬ ಚೆನ್ನಾಗಿರುವಂಥ ಒಂದು ಒಳ್ಳೆ ಕೆಪಾಸಿಟಿಯ ಒಂದು ಇದು ಅಂತ ಹೇಳ್ಬೋದು. ಅದೇ ರೀತಿ ಇದಕ್ಕೂ ಇನ್ನೊಂದು ಸ್ವಲ್ಪ ಲುಕ್ ಕೊಡೋ ವಿಷಯ ಏನು ಅಂದರೆ ನಮಗೆ ಬ್ರೇಕ್ ಫ್ಲೂಯಿಡ್ ಏನಿದೆ ಅದು ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು, ಆ್ಯಕ್ಚುಲಿ ಇದನ್ನು ಆ್ಯಕ್ಚುಲಿ ತುಂಬ ಜನ ಆಫ್ಟರ್ ಮಾರ್ಕೆಟಲ್ಲಿ ಇಡ್ತಾ ಇದ್ರು, ಬಟ್ ಇವಾಗಿದ್ದು ಸ್ಟಾಕಲ್ಲೇ ಕೊಟ್ಟಿದ್ದಾರೆ. ಅದು ತುಂಬ welcome ಮಾಡುವಂಥ ವಿಷಯ ಅಂತ ಹೇಳ್ಬೋದು ಇದು. ಆ್ಯಂಡ್ ಸೀಟ್ ಪೊಸಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಫ್ಕೋರ್ಸ್ ಬೆಂಡ್ ಆಗಲೇಬೇಕು. ಆ್ಯಂಡ್ ಹಿಂದ್ಗಡೆ ಕೂರೋರಿಗೆ ಕೂಡ ಕಂಫರ್ಟಬಲ್ ಆಗಿರುವಂಥ ಒಂದು ಸೀಟ್ ಇದೆ ಅಂತ ಹೇಳ್ಬೋದು. ಸೀಟಿನ ಒಂದು ಕುಷನಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೀನ್ ತುಂಬ ಸಾಫ್ಟ್ ಆಗಿದೆ. ರೈಡರ್ ಟ್ರಯಾಂಗಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಥವಾ ರೈಡಿಂಗ್ ಎಕನಾಮಿಕ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ರೀತಿಯಾದಂಥ ಒಂದು ಶೇಪ್ ಬರುತ್ತೆ ನಾವು ಕೂರುವಾಗ. ಆ್ಯಂಡ್ ಜಾಸ್ತಿ ದೂರ ಎಲ್ಲ ಹೇಳಿದ್ನಲ್ಲ, ಜಾಸ್ತಿ ದೂರ ಎಲ್ಲ ಓಡ್ಸೋಕ್ಕಾಗಲ್ಲ, ಬಟ್ ಶಾರ್ಟ್ ರೈಡಿಗೆಲ್ಲ ತುಂಬಾ ಒಳ್ಳೆಯ ಒಂದು ಬೈಕ್ ಅಂತ ಹೇಳ್ಬೋದು. ಇನ್ನು ಈ ಒಂದು ಬೈಕ್ನ ಎಂಜಿನ್ ಬಗ್ಗೆ ಮಾತಾಡೋಣ. ಸೊ ಎಂಜಿನ್ ಬಗ್ಗೆ ಮಾತಾಡುವಾಗ ನಮಗೆ ಇದರಲ್ಲಿ 398cc T2 ಸೀರೀಸ್ನ ಒಂದು ಇಂಜಿನ್ ಸಿಗ್ತಾ ಇದೆ ನಮಗೆ. ಸಿಂಗಲ್ ಸಿಲಿಂಡರ್ ಇಂಜಿನ್ ಸಿಗ್ತಾ ಇದೆ. ಸೊ ಎಂಜಿನಲ್ಲಿ ಸಣ್ಣ ಪುಟ್ಟ ಟ್ಯೂನ್ಗಳನ್ನ ಮಾಡಿದ್ದಾರೆ. ಸೊ ನಮಗೆ 42 PS power ನಮಗೆ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನಮಗೆ 37.5 Nm torque ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಆಕ್ಸಲೇಷನ್ ಬಗ್ಗೆ ಮಾತಾಡಬೇಕಾದ್ರೆ 0 to 100 ನಮಗೆ 6.7 ಸೆಕೆಂಡ್ಸಲ್ಲಿ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಎಂಜಿನ್ನ ಸ್ಪೆಸಿಫಿಕೇಷನ್ಸ್ ಬಗ್ಗೆ. ಆ್ಯಂಡ್ ನನಗೆ ತುಂಬ ಇಷ್ಟ ಆಗಿರುವಂಥ ವಿಷಯ ಏನು ಅಂದರೆ ನಾನು ಆವಾಗಲೇ ಹೇಳಿದ್ದೀನಿ, ಸಸ್ಪೆನ್ಷನ್ನ ಟ್ಯೂನ್ ಮಾಡಿದ್ದಾರೆ. ಸೊ ಟ್ಯೂನ್ ಮಾಡಿರೋದು ನಮಗೆ ನೀಟಾಗಿ ಆ ಒಂದು ಫೀಲ್ ಆಗುತ್ತೆ. ಯಾಕೆಂದರೆ ಸಣ್ಣ ಪುಟ್ಟ ಬಂಪ್ಸ್ ಆಗಿರ್ಬೋದು, ಪಾಟ್ ಹೋಲ್ಸ್ ಆಗಿರ್ಬೋದು, ಅದು ಯಾವುದು ಕೂಡ ನಮಗೆ ಫೀಲ್ ಆಗಲ್ಲ, ಅಷ್ಟು ಚೆನ್ನಾಗಿ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮೇಯ್ನ್ ಆಗಿರುವಂಥ ವಿಷಯ ಏನು ಅಂದರೆ USD fork ಫ್ರಂಟಲ್ಲಿ. ಸೊ ನಮಗೆ ಇದರಲ್ಲಿ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಸಿಗ್ತಾ ಇದೆ. ಆ್ಯಂಡ್ ಅದು ನಮ್ಮ ಒಂದು ರೈಡಿಂಗಿಗೆ ಬೇಕಾದಂಥ ರೀತಿಯಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಅದು ಅದರ ಮತ್ತೊಂದು ವಿಷಯ. ಆ್ಯಂಡ್ ಅದು ಬಿಟ್ಟು ಇದರ ಒಂದು ಆಕ್ಸಲರೇಷನ್ ತುಂಬ ಕ್ವಿಕ್ ಆಗಿದೆ. ಸೊ ನೀವು ಅದನ್ನ ಎಂಜಿನ್ ಕೊಡೋಗ್ಲೇ ಗೊತ್ತಾಗುತ್ತೆ. ನಾನು ಆವಾಗಲೇ ಹೇಳಿದ್ದೀನಿ, ಈ ಒಂದು ಪ್ಲಾಟ್ಫಾರ್ಮಲ್ಲಿ T2 ಅಲ್ಲಿರುವಂತಹ ಈ ಒಂದು 400cc ಎಂಜಿನಲ್ಲಿ ನಮಗೆ ತುಂಬ ಪವರ್ಫುಲ್ ಆಗಿರುವಂಥ ಎಂಜಿನ್, ನಮಗೆ ಸ್ಪೀಡಿಗಿಂತನೂ ಸ್ಕ್ರಾಂಬ್ಲರ್ಗಿಂತನೂ ನಮಗೆ ಕೆಫೆ ರೇಸಿಂಗ್ನ ಈ ಒಂದು ಬೈಕಲ್ಲಿ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಎಂಜಿನ್ ಸಿಗುತ್ತೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಾನು ಹೇಳಿದ್ದೀನಿ ನಿಮಗೆ 42 PS power, ಅದೇ ರೀತಿ 37 Nm torque ಕೂಡ ನಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಅದು ಬಿಟ್ಟು ಬ್ರೇಕಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಬ್ರೇಕಿಂಗ್ನ ಕೊಟ್ಟಿದ್ದಾರೆ. ಅದಕ್ಕೆ ಎಕ್ಸಾಂಪಲ್ ಆಗಿ ಹೇಳಬೇಕು ಅಂದರೆ ನಮಗೆ 4 ಪಿಸ್ಟನ್ ರೇಡಿಯಲ್ ಕ್ಯಾಲಿಪರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಹಾಗಾಗಿ ಆ ಬ್ರೇಕಿಂಗ್ ತುಂಬ ಶಾರ್ಪ್ ಆಗಿದೆ ಅಂತ ಹೇಳ್ಬೋದು. ನಮಗೆ 0 to 100 ಬರೋಕ್ಕೆ ಏನಿಲ್ಲ ಅಂದರೂ ಒಂದಷ್ಟು ಮೀಟರ್ಗಳು ಸಾಕು ನಮಗೆ, ಜಾಸ್ತಿ ಏನಿದಾಗಬೇಕಂತಿಲ್ಲ. ಇದರಲ್ಲಿ ನಮಗೆ ಸ್ವಿಚಬಲ್ ಟ್ರಾಕ್ಷನ್ ಕಂಟ್ರೋಲ್ ಸಿಗುತ್ತೆ. ಸೊ ಇದರಲ್ಲಿ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬಾ ಚೆನ್ನಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನನಗೆ ತುಂಬ ಸರ್ಪ್ರೈಸ್ ಆಗಿರುವಂಥ ವಿಷಯ ಏನು ಅಂದರೆ ಇದರ ಒಂದು ಸಸ್ಪೆನ್ಷನ್ ಅಂತ ಹೇಳ್ಬೋದು. ಯಾಕೆಂದರೆ ಸ್ಪೀಡಿಗೆ ಕಂಪೇರ್ ಮಾಡಿದ್ರೆ ನಮಗೆ ಬಂಪ್ಸ್ ಆಗಿರ್ಬೋದು, ಪಾಟ್ಹೋಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಒಂದು ಜಾಸ್ತಿ ಅಬ್ಸರ್ವ್ ಆಗುತ್ತೆ ಅಂತ ಹೇಳ್ಬೋದು. ಅದು ನಂಗೆ ತುಂಬ ಸರ್ಪ್ರೈಸಿಂಗ್ ಅಂತ ಅನಿಸ್ತು. ಅದು ಆ್ಯಕ್ಚುಲಿ ಎಲ್ಲಿ ಹೆಲ್ಪ್ ಆಗುತ್ತೆ ಅಂದರೆ ನೀವು ಅಗ್ರೆಸಿವ್ ಪೊಸಿಷನಲ್ಲಿ ಕೂತ್ಕೊಂಡು ರೈಡ್ ಮಾಡ್ತಿರುವಾಗ ಅದು ಸಸ್ಪೆನ್ಷನ್ ಕೂಡ ನಿಮಗೆ ಹೆಲ್ಪ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನಿಮ್ಮ ರೈಡಿಂಗ್ ಎಕ್ಸ್ಪೀರಿಯನ್ಸು. ಅದೇ ರೀತಿ ನಮಗೆ ಇದರಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಕೂಡ ಸಿಗುತ್ತೆ, ಸ್ವಿಚಬಲ್ ಟ್ರಾಕ್ಷನ್ ಕಂಟ್ರೋಲ್ ಕೂಡ ಸಿಗುತ್ತೆ. ಅದು ನಿಮ್ಮ ಈ ಒಂದು ರೈಡಿಂಗ್ ಎಕ್ಸ್ಪೀರಿಯನ್ಸ್ನ ಇನ್ನೂ ಕೂಡ ಜಾಸ್ತಿ ಫನ್ ಮಾಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಎಂಜಿನ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ನಮಗೆ ಇದರಲ್ಲಿ ಥ್ರಾಟಲ್ ಬೈ ವೈರ್ನ ಒಂದು ಆಕ್ಸಲೇಷನ್ ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಏನು ಹೇಳಿ, ಆ ಒಂದು ಸಡನ್ ಆಗಿರುವಂತಹ ಒಂದು ರೆಸ್ಪಾನ್ಸ್ ನಮಗೆ ಎಂಜಿನಿಂದ ಸಿಗುತ್ತೆ ಅಂತ ಹೇಳ್ಬೋದು. 6 ಸ್ಪೀಡ್ ಗೇರ್ ಬಾಕ್ಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಗೇರ್ ರೇಷೋ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಲೆಂತ್ ಆಗಿಲ್ಲ, ತುಂಬ ಶಾರ್ಟ್ ಆಗಿರುವಂಥ, ಯಾಕೆಂದರೆ ಕೆಫೆ ರೇಸರ್ಗೆ ಅಂತಲೇ ಅದನ್ನು ಟ್ಯೂನ್ ಮಾಡಿರ್ತಾರೆ. ಹಾಗಾಗಿ ಆ್ಯಂಡ್ ಟೋಟಲಿ ಹೇಳಬೇಕಂದ್ರೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಟಾಪ್ ಸ್ಪೀಡ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇದರಲ್ಲಿ 161 ಟಾಪ್ ಸ್ಪೀಡ್ ನಮಗೆ ಸಿಗುತ್ತೆ. ಸೊ which is again ಸ್ಪೀಡಿಗೆ compare ಮಾಡಿದ್ರೆ ಜಾಸ್ತಿ ಅಂತಲೇ ಹೇಳ್ಬೋದು. 161 ಅವರು ಯಾಕೆ ಇಟ್ಟಿದ್ದಾರೆ ಅಂದರೆ, ಕೆಫೆ ರೇಸಿಂಗ್ ನಾವೊಂದು ಟೈಮಲ್ಲಿ ಅವ್ರು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಿ ಬರ್ತಿದ್ರಲ್ಲ, ಸೊ ಅವಾಗ ಅವರು ಇಡ್ತಿದ್ದಂಥ ಸ್ಪೀಡು ಅಂದರೆ 100 ಮೈಲ್ಸ್ ಅಂದರೆ ನಮಗೆ ಆಲ್ಮೋಸ್ಟ್ 160 ಕಿಲೋಮೀಟರ್ಸ್ ಆಗುತ್ತೆ. ಸೊ ಅದನ್ನು ಅವರು ಇದರಲ್ಲಿ ಅಚೀವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೀವೇನಾದರೂ ಸ್ವಲ್ಪ ಲಾಂಗಿಗೆಲ್ಲ ಹೋಗಬೇಕು, ನಾನು ಅವಾಗವಾಗ ಟೂರಿಂಗ್ ಎಲ್ಲ ಮಾಡ್ತೀನಿ ಅಂದರೆ ನಿಮಗೆ ಖಂಡಿತ ಈ ಒಂದು ಬೈಕ್ ಆಗಲ್ಲ. ಅಫ್ಕೋರ್ಸ್ ನಿಮಗೆ ಇದು ಇಷ್ಟ ಆದ್ರೂ ತೊಗೊಳಕ್ಕಾಗಲ್ಲ. ನಂತರ ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿತ್ತು ಒಂದು ಕೆಫೆ ರೇಸರ್, ಬಟ್ ಅದನ್ನ ತೊಗೊಳಕ್ಕಾಗಿಲ್ಲ. ಫೈನಲ್ ನಾನು ಒಂದು ಅಡ್ವೆಂಚರ್ ಬೈಕ್ನ ತಗೊಂಡೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಲಾಂಗ್ ಎಲ್ಲ ರೈಡಿಗೆ ಆಗಲ್ಲ. ನೀವೇನಾದರೂ ಮನೆಯಿಂದ ಆಫೀಸಿಗೆ ಅಥವಾ ಮನೆಯಿಂದ ಕಾಲೇಜಿಗೆಲ್ಲ ಹೋಗುವಾಗ ನಿಮಗೆ ಒಂದು ಸ್ಟೈಲಿಶ್ ಆಗಿರುವಂತಹ, ತುಂಬ ಎಂಗೇಜಿಂಗ್ ಆಗಿರುವಂಥ ಒಂದು ಬೈಕ್ ಬೇಕು ಅಂದರೆ ನಿಮಗೆ ಇದು ಪಕ್ಕ ಹೇಳಿ ಮಾಡಿಸು ಅಂತ ಹೇಳ್ಬೋದು. ಯಾಕೆಂದರೆ ಇದರ ಒಂದು ಈ ಒಂದು ಪೋರ್ಷನ್ ಏನಿದೆ ತುಂಬಾ ನಿಮ್ಮನ್ನು ಎಂಗೇಜ್ ಆಗಿಡುತ್ತೆ. ಎಲ್ಲೂ ಕೂಡ ನಿಮಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಕ್ಕೆ ಚಾನ್ಸ್ ಕೊಡಲ್ಲ ಅಂತಲೇ ಹೇಳ್ಬೋದು. ರಿಲ್ಯಾಕ್ಸ್ ಯಾವಾಗ ಆಗ್ಬೋದು ಅಂದರೆ ನೀವೇನಾದರೂ ಯಾವುದೇ ಗಾಡಿಗಳಿಲ್ದಿರೋ ರೋಡಲ್ಲಿ ಹೋಗುವಾಗ ನೀವು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಬೋದು. ಆ್ಯಂಡ್ ಆ್ಯಾವ್ರೇಜ್ ಇಂಡಿಯನ್ ಹೈಟಿಗೆ ಹೀಗೆ, ಬಟ್ ನಿಮ್ಮ ಹೈಟ್ ಸ್ವಲ್ಪ ಇನ್ನೂ ಜಾಸ್ತಿ ಇದ್ದರೆ ನಿಮಗೆ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿ ಇದನ್ನು ಓಡಿಸ್ಬೋದು. ಆ್ಯಂಡ್ ಅದಕ್ಕೆ ಬೇಕಾದಂಥ ಎಲ್ಲ ರೀಡಿಸೈನ್ ಅವರು ಇದರಲ್ಲಿ ಮಾಡಿದ್ದಾರೆ. ಸೊ ಇದಿಷ್ಟು ಈ ಒಂದು ಹೊಸ Thruxton 400 ಬಗ್ಗೆ. ಸೊ ನಂಗಂತೂ ಈ ಒಂದು ಬೈಕ್ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ 2.74 ಲ್ಯಾಕ್ಸಲ್ಲಿ ಈ ಒಂದು ಬೈಕ್ ನಮಗೆ ಎಕ್ಸ್ ಶೋರೂಮಲ್ಲಿ ಸಿಗುತ್ತೆ. ಆ್ಯಂಡ್ ಟ್ಯಾಕ್ಸ್ ಎಲ್ಲ ಹೋಗಿ ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತೇ ಇದೆ. ಆ್ಯಂಡ್ ಕಲರ್ಸ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಕಲರ್ ಆಪ್ಷನ್ಸ್ ನಮಗೆ ಅವೈಲೇಬಲ್ ಇದೆ. ಸೊ ಟೋಟಲಿ ಹೇಳಬೇಕು ಅಂದರೆ ಒಂದು ಪಕ್ಕಾ ಕೆಫೆ ರೇಸಿಂಗ್ ಬೈಕ್ ಇದು. ಆ್ಯಂಡ್ ಆ ಒಂದು ಹಳೆ ಲೆಗಸಿನ ಕಂಟಿನ್ಯೂ ಮಾಡ್ಕೊಂಡು ಬರೋಕ್ಕೆ ಅವರು ಟ್ರಯಂಫ್ ರೆಡಿ ಮಾಡಿರುವಂಥ ಒಂದು ಬೈಕ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ ನನ್ನ ಕಡೆಯಿಂದ, ನನ್ನ ಒಂದು ಅಭಿಪ್ರಾಯದಲ್ಲಿ ಹೇಳೋದಾದರೆ. ಓಡಿಸ್ ನೋಡಿದಾಗ ತುಂಬಾ ಚೆನ್ನಾಗಿದೆ, ನಮಗೆ ಎಕ್ಸಲೇಷನ್ ಆಗಿರ್ಬೋದು, ಪಿಕಪ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಟೋಟಲಿ ಹೇಳಬೇಕು ಅಂದರೆ ನಂಗೊಂದು ಆಪ್ಷನ್ ಇದ್ದರೆ ಬೈ ಮಾಡೋದಕ್ಕೆ ಖಂಡಿತ ಬೈ ಮಾಡುವಂಥ ಒಂದು ಮನಸ್ಸು ಕೂಡ ನನಗಿದೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇದೇ ರೀತಿ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. ನಿಮಗೆ ಇದ್ರ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ abhishek mohandas signing off.